ಐದನೇ ತಾರೀಕಿನಂದು ನಡೆಯಲಿರುವ ಈದ್ ಮಿಲಾದ್ ಮೆರವಣಿಗೆ ಹಾಗೂ ಆರನೇ ತಾರೀಕಿನಂದು ನಡೆಯಲಿರುವ ಗಣೇಶ ವಿಸರ್ಜನೆ ಮೆರವಣಿಗೆ ಕಾರ್ಯಕ್ರಮದ ಅಂಗವಾಗಿ ನಗರದ ಎರಡು ಪ್ರಮುಖ ರಸ್ತೆಗಳಲ್ಲಿ ವಾಹನ ನಿಲ್ಲಿಸುವುದನ್ನು ನಿಷೇಧಿಸಲಾಗಿದೆ. ಈದ್ ಮಿಲಾದ್ ಪ್ರಯುಕ್ತ ಐದನೇ ತಾರೀಕಿನ ಶುಕ್ರವಾರದಂದು ಬೆಳಗ್ಗೆ ಆರರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಎಂಜಿ ರಸ್ತೆ, ನಾಯ್ಡು ರಸ್ತೆ, ಐಜಿ ರಸ್ತೆಯ ಬಲಭಾಗದಲ್ಲಿ ವಾಹನ ನಿಲುಗಡೆ ಸಂಪೂರ್ಣ ನಿಷೇಧಿಸಿದ್ದು, ಆರನೇ ತಾರೀಕಿನ ಶನಿವಾರದಂದು ಎಂಜಿ ರಸ್ತೆಯ ಹನುಮಂತಪ್ಪ ಸರ್ಕಲ್ನಿಂದ ಆಜಾದ್ ಪಾರ್ಕ್ ರಸ್ತೆಯವರೆಗೂ ವಾಹನ ನಿಲುಗಡೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಎಂಜಿ ರಸ್ತೆ ವಾಹನ ಜನರ ಸಂಚಾರ ಇಲ್ಲದೆ ಬಿಕೋ ಎನ್ನುತ್ತಿತ್ತು. ವ್ಯಾಪಾರಸ್ಥರಿಗೆ ಅಂಗಡಿಗಳಲ್ಲಿ ಗ್ರಾಹಕರಿಲ್ಲದೆ ವ್ಯಾಪಾರ ಕುಂಠಿತಗೊಂಡಿದ್ದು ನಿರಾಸೆ ಮೂಡಿಸಿತ್ತು.
ಹಬ್ಬದ ಪ್ರಯುಕ್ತ ರಜಾ ಇದ್ದಿದ್ದರಿಂದ ಮಕ್ಕಳು ಎಂಜಿ ರಸ್ತೆಯಲ್ಲಿ ಸೈಕಲ್ ಹೊಡೆಯುತ್ತಾ ಕ್ರಿಕೆಟ್ ಆಡುತ್ತಾ ರಜೆಯ ಮಜವನ್ನ ಸವಿಯುತ್ತಿದ್ದರು. ಐಜಿ ರಸ್ತೆಯ ಬಲಬದಿ ವಾಹನಗಳ ವಾಹನ ನಿಲುಗಡೆ ನಿಷೇಧವಿದ್ದಿದ್ದರಿಂದ ಎಡಬದಿಯಲ್ಲಿ ವಾಹನ ಸಂಚಾರ ದಟ್ಟಣೆಯಾಗಿದ್ದು ಪೊಲೀಸರು ಸಂಚಾರ ನಿಯಂತ್ರಿಸಲು ಹರಸಾಹಸ ಪಡುತ್ತಿದ್ದರು. ಒಟ್ಟಿನಲ್ಲಿ ನಗರದ ಮುಖ್ಯ ರಸ್ತೆಗಳಲ್ಲಿ ಓಡಾಡುವ ಸಾರ್ವಜನಿಕರು ಬದಲಿ ಮಾರ್ಗದಲ್ಲಿ ಸಂಚರಿಸುವುದು ಉತ್ತಮ.